ಚಾಮುಂಡಿ ಬೆಟ್ಟ ಚಲೋ ವಿಚಾರವಾಗಿ ನಗರದಲ್ಲಿ ಶಾಸಕ ಸಿ ಪುಟ್ಟರಂಗಶೆಟ್ಟಿ ಪ್ರತಿಕ್ರಿಯೆ. ನಗರದಲ್ಲಿ ಮಾಧ್ಯಮ ಪ್ರತಿನಿಧಿಯೊಂದಿಗೆ ಮಾತನಾಡಿದ ಶಾಸಕ ಪುಟ್ಟರಂಗಶೆಟ್ಟಿ, ಪ್ರತಾಪ್ ಸಿಂಹ ಇಷ್ಟು ದಿನ ಚಾಮುಂಡಿ ಬೆಟ್ಟಕ್ಕೆ ಹೋಗಿರಲಿಲ್ವಾ? ಪ್ರತಾಪ್ ಸಿಂಹ ಪ್ರತಿದಿನ ಚಾಮುಂಡಿ ಬೆಟ್ಟಕ್ಕೆ ಹೋಗಲಿ ಬಿಡಿ, ಏನಾಗುತ್ತದೆ? ಪ್ರತಾಪ್ ಸಿಂಹ ಹೊಸದಾಗಿ ಹೇಳಬೇಕು, ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗಿಲ್ಲ, ಇಂದು ಬೆಟ್ಟಕ್ಕೆ ಹೋಗುತ್ತೇನೆಂದು ಹೇಳಬೇಕೆಂದು ವ್ಯಂಗ್ಯ ಮಾಡಿದರು. ಜನಗಳನ್ನು ಎತ್ತಿಕಟ್ಟುವ ಕೆಲಸ ಮಾಡುತ್ತಿದ್ದಾರೆ, ಈ ಕೆಲಸ ಮಾಡಬಾರದು. ರಾಜಕೀಯ ನಾಯಕರು ಉರಿಯುವ ಬೆಂಕಿಗೆ ತುಪ್ಪ ಸುರಿಯುವ ಹಾಗೆ ಮಾತನಾಡಬಾರದೆಂದು ತಿಳಿಸಿದರು.
ಯಾರು ಬರೀ ಊಟಕ್ಕೆ ಅದು ಅಲ್ಲದೆ ನಮ್ಮಂಥ ಲೀಡರ್ಗಳು ಕುರೆ ಬೆಂಕಿಗೆ ತುಪ್ಪ ಹಾಕೋ ರೀತಿ ಹೇಳ್ಬಾರ್ದು. ಅಶೋಕ ಹೇಳ್ತದಲ್ಲ, ಆ ಜಯಸ್ವಾಮಿ ಜಯಸಿಂಹನ ಪ್ರತಾಪ್ ಸಿಂಹ ಅವ್ರ ಹತ್ರ ಮಾತಾಡ್ಬಾರ್ದು. ಅವ್ರ ಅವ್ರಿಗೆ ಮನುಷ್ಯತ್ವನೇ ಇಲ್ಲ. ಮನುಷ್ಯರಾಗಿರೋ ಹತ್ರ ಮಾತಾಡೋಕೆ ಹೋಗಲ್ಲ.
ಅವರೇ ಬೇಕು ಬೇಕು ಅಂತ ಇಲ್ಲಿ ಗಲಭೆ ಸರ್.
ಹಾಂ, ಮತ್ತೇನೇನು ಮತ್ತೆ
ಈಗ ಬ- ಚಾಮುಂಡಿ ಚಲೋ ಮಾಡ್ತಿದ್ದಾರೆ ಸರ್ ಪ್ರತಾಪ್ ಸಿಂಹ.
ಪ್ರತಾಪ್ ಸಿಂಹ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗಿಲ್ವೇನ್ರಿ? ದಿವಸ ಹೋಗ್ಲಿ ಬಿಡು, ಏನಾಗೋದು?
ಅಲ್ಲ, ಭಾನು ಮುಷ್ತಾಕ್ ಬೇಡ ಅಂತ ಸರ್. ಭಾನು ಮುಸ್ತಾಕ್ ಭಾನು ಮುಸ್ತಾಕ್ ಬೇಡ ಅಂತ.
ಅದು ಇರಲಿ.
ಉದ್ಘಾಟನೆ ಬೇಡ ಅಂತ.
ಪ್ರತಾಪ್ ಸಿಂಹ ಇವತ್ತೇನು ಹೊಸ್ದಾಗಿ ಹೋಯ್ತೀನಿ ಅಂತ ಹೇಳ್ಬೇಕಪ್ಪ. ನಾ ಇದುವರೆಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗೇ ಇಲ್ಲ, ಅದಕ್ಕೆ ಹೋಯ್ತೀನಿ ಅಂತ ಜನಗಳನ್ನ ಎತ್ಕಟ್ಟ ಕೆಲಸ ಇದನ್ನೆಲ್ಲ ಮಾಡಬಾರ್ದು.
ಅವಾಗ ಮೈಸೂರು ಇರ್ಲಿಲ್ವಲ್ಲ ಸರ್, ಈಗ ಬಂದಿರೋ ತಾನೆ ಅದಕ್ಕೆ.
ಈಗ ನಾನು ನಿಮ್ಗೊಂದು ಹೇಳ್ತೀನಿ, ಈ ಸ್ಟ್ರೈಕೆಲ್ಲ ನಡೀತದಲ್ಲ, ಯಾರ ಮಕ್ಕಳು ಸಾಯ್ತವ? ನನ್ನ ಮಕ್ಕಳು ಸತ್ತವ ಅಲ್ಲ, ಪ್ರತಾಪ್ ಸಿಂಹ ಮಕ್ಕ ಸತ್ತವ, ಅಶೋಕನ ಮಕ್ಕ ಸಾಯ್ತಾ ಇದ್ದಾವ, ಬಡವ್ರ ಮಕ್ಕ ಅಮಾಯಕರ ಮಕ್ಕ ಸಾಯ್ತಾವಲ್ರಿ. ಬಿಡ್ರಿ ಅವ್ರ ಮಕ್ಕಳು ನೋಡವ. ಒಂದು ಉದಾಹರಣೆ ಕೊಡ್ರಿ, ಅವ್ರ ಮಕ್ಕಳು ಸತ್ತಿರೋದ ರಾಜಕಾರಣಿ ಮಕ್ಕ ಬರಮಗಳ ಅಮಾಯಕ ಮಾಡೋದಲ್ಲ ಅದೆಲ್ಲ.
ಜೈಲಿಗೆ ಹೋಗೋದು ಅಮಾಯಕರು, ಜೈಲಿಗೆ ಹೋಗೋದು ಅಮಾಯಕರು.
ಜೈಲ್ಗೆ ಹೋಗೋರು ಅಮಾಯಕರ ಮಕ್ಕಳು, ಗೊತ್ತಾಯ್ತಾ?
ನಿಜ.
ಸರಿ ಅಲ್ಲ ಅದು. ಮನುಷ್ಯತ್ವ ಇರುವಂಥ ಕೆಲಸಗಳನ್ನ ಮಾಡೋಣ. ಬೇಕಾದ್ರೆ ಕೂತ್ಕೊಂಡು ನೀವು ಎಲ್ಲ ರಾಜಕಾರಣಿ ಒಟ್ಟಾಗಿ ಕೂತ್ಕೊಂಡು ಏನು ಸೊಲ್ಯೂಷನ್ ಕಂಡು ಹಿಡಿಬೇಕು, ಯಾವ ರೀತಿ ನಮ್ಗೆ ಬ್ಯಾಲೆನ್ಸ್ ಆಗುತ್ತೆ ಅದನ್ನು ಮಾಡಿದ್ರೆ ದೊಡ್ಡ ಮನಸ್ಸು ಅಂತಾರೆ. ನೀನು.